Appu boss ಮಕ್ಕಳು ಎಲ್ಲರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿ ಬೆರೀತಾರೆ. ಯಾಕೆಂದರೆ ಎಲ್ಲರ ಜೊತೆ ಕೂಡ ಒಂದು ಉತ್ತಮವಾದಂಥ ಒಡನಾಟ, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇವರು ಧೀರನ್ ರಾಮ್ಕುಮಾರ್ ಅಂತ, ರಾಮ್ಕುಮಾರ್ ಅವರ ಮಗ. ತುಂಬಾನೇ ಚೆನ್ನಾಗಿ ನಡೆಸ್ತಾರೆ, ಅದ್ಭುತವಾದಂಥ ನಟ ಕೂಡ ಹೌದು, ಆಮೇಲೆ ಅದ್ಭುತವಾದಂಥ ಫ್ಯಾಮಿಲಿ ಮೆಂಬರ್, ಅತ್ತೆ ಮಗ. ಸೊ ಬಹಳಷ್ಟು ರೀತಿಯಲ್ಲಿ ಅಣ್ಣ ಅಂತ ಕೂಡ ಕರೀತಾರೆ. ಸೊ ತುಂಬ ಒಂದು ಒಡನಾಟ ಇದೆ, ಒಳ್ಳೆ ರೀತಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ ಧೃತಿ ಮತ್ತು ವಂದಿತಾ ಅವರನ್ನ. ಆಗಾಗ ಕೂಡ ಮೀಟ್ ಆಗ್ತಾರೆ. ಸದ್ಯಕ್ಕೆ ಧೃತಿ ಅವರು ಫಾರಿನಲ್ಲಿದ್ದಾರೆ, ಅವರು ಮೀಟ್ ಆಗೋಕ್ಕಾಗಲ್ಲ, ಅವರು ಫಾರಿನಲ್ಲಿರುವಂಥ ಕಾರಣ. ಇನ್ನುಳಿದಂತೆ ವಂದಿತಾ ಅವರು ಅಮ್ಮನ ಜೊತೆಗೆ ಅಂದರೆ ಇಲ್ಲೇ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ, ವ್ಯಾಸಂಗ ಮಾಡ್ತಿದ್ದಾರೆ. ಆಗಾಗ ಒಂದು ಗೆಟ್ ಟುಗೆದರ್ ಪಾರ್ಟಿ ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ, ಒಟ್ಟಿಗೆ ಮೀಟ್ ಮಾಡ್ತಾರೆ, ಒಟ್ಟಿಗೆ ಊಟವನ್ನು ಕೂಡ ಮಾಡ್ತಾರೆ, ಕಾಲ್ ಟಚ್ನಲ್ಲಿಯೂ ಕೂಡ ಇರ್ತಾರೆ. ಒಂದು ಕುಟುಂಬ ಅಂದರೆ ನಿಜಕ್ಕೂ ಕೂಡ Appu boss ಕುಟುಂಬ ಇದೆಲ್ಲ ನೆಕ್ಸ್ಟ್ ಲೆವೆಲ್, ಪ್ರತಿಯೊಬ್ಬರು ಕೂಡ ಇಷ್ಟ. Appu boss ಅವರನ್ನ ಇಷ್ಟಪಡುವವರೆಲ್ಲರೂ ಕೂಡ Appu boss ಅವರ ಒಂದು ಫ್ಯಾಮಿಲಿನೂ ಕೂಡ ಇಷ್ಟಪಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಜನರಿಗೆ ಇಷ್ಟವಾಗಿರುವಂಥ ಕುಟುಂಬ ಅಂದರೆ ಅದುವೇ ಅಪ್ಪು ಕುಟುಂಬ. ನಿಮಗೂ ಕೂಡ ಅಪ್ಪು ಕುಟುಂಬ ಇಷ್ಟನ, ಅಪ್ಪು ಮಕ್ಕಳು ಇಷ್ಟನ? ತುಂಬಾ ಚೆನ್ನಾಗಿ ವ್ಯಾಸಂಗ ಮಾಡ್ತಿದ್ದಾರೆ, ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದು ಅಭಿಮಾನಿಗಳ ಆಸೆ ಕೂಡ ಹೌದು. ಅನ್ನೋದು ತಂದೆಯ ಒಂದು ಆಸೆ ಇತ್ತಲ್ಲ, ಅದನ್ನು ನೆರವೇರಿಸುವಲ್ಲಿ ಮಕ್ಕಳು ಕೂಡ ಶ್ರಮಿಸುತ್ತಿದ್ದಾರೆ, ಒಂದು ಖುಷಿಯ ವಿಚಾರ.